ಜಮೀನು ವಿವಾದ ಶಿಕ್ಷಕ ಅಣ್ಣನಿಂದ ತಮ್ಮನ ಕೊಲೆ. ಜಮೀನಿಗಾಗಿ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳ ಜಗಳ ಕೊಲೆಯಲ್ಲಿ ಅಂತ್ಯ. ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳ ಅಣ್ಣ ತಮ್ಮಂದಿರ ಜಮೀನು ವಿವಾದ ಶಿಕ್ಷಕ ಅಣ್ಣನಿಂದ ತಮ್ಮನ ಕೊಲೆ. ಅರಕಲಗೂಡು ತಾಲೂಕಿನ ಸೋಂಪುರ ಮಲ್ಲಿಪಟ್ಟಣ ಹೋಬಳಿ ನಿವಾಸಿ ಇವರಿಗೆ ಇಬ್ಬರು ಮಕ್ಕಳು. ಮೃತ ದಯಾಕರ್ ನಲವತ್ತೆಂಟು ವರ್ಷ, ವ್ಯವಸಾಯ, ಒಬ್ಬ ಮಗ ಮತ್ತು ಮಗಳು ಸೇರಿ ಇಬ್ಬರು ಮಕ್ಕಳು. ಇಪ್ಪತ್ತು ಎಕರೆ ಜಮೀನು ಇತ್ತು. ಜಮೀನಿನ ವಿವಾದ ಅರಕಲಗೂಡು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಪ್ರಕರಣ ನಡೆಯುತ್ತಲೇ ಇತ್ತು. ರಾಜಶೇಖರ್ ಐವತ್ತೈದು ವರ್ಷ, ಸಕಲೇಶಪುರದಲ್ಲಿ ಶಿಕ್ಷಕ, ವಿವಾದಿತ ಸ್ಥಳದಲ್ಲಿ ಸಿಲ್ವರ್ ಮರ ಕಡಿಸುತ್ತಿದ್ದ ಸಂದರ್ಭದಲ್ಲಿ ಕೊಲೆಯಾದ ದಯಾಕರ್ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿರುವಾಗ ಏಕೆ ಕಡಿಯುತ್ತಿದ್ದೀರಾ ಎಂದು ಪ್ರಶ್ನೆಯನ್ನ ಮಾಡಿದಾಗ ಏಕಾಏಕಿ ಮರ ಕಡಿಯುವ ಲಾಂಗಿನಿಂದ ಕುತ್ತಿಗೆಗೆ ಹೊಡೆದಿದ್ದು ಸ್ಥಳದಲ್ಲೇ ತೀವ್ರ ರಕ್ತಸ್ರಾವದಿಂದ ದಯಾಕರ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಪಕ್ಕದಲ್ಲೇ ಇದ್ದ ಮೃತ ದಯಾಕರ್ ತಮ್ಮ ಸೋಮಶೇಖರ್ ಆತನಿಗೂ ಕುತ್ತಿಗೆಗೂ ಮಚ್ಚು ಬೀಸಿದ್ದು ಕುತ್ತಿಗೆ ಮತ್ತು ಕೈಗಳಿಗೂ ಗಾಯಗಳಾಗಿವೆ. ಆರೋಪಿ ರಾಜಶೇಖರ್ ಪರಾರಿಯಾಗಿದ್ದು ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ಪತ್ತೆಗೆ ಬಲೆಯನ್ನ ಬೀಸಲಾಗಿದೆ. ವರದಿ ಕುಮಾರ್ Hassan.
ಇವತ್ತು ಸರ್ ಅದೇ ಬಂದು ಮರ ಕಡಿತಿದ್ರು. ನಾವು ಜೋಳ ಹಾಕಿದ್ದು ಅಲ್ಲಿ ಮೈಕ್ರೋ ಮಾಡೋಣ ಅಂತ ಹೋಗ್ತಿದ್ದು. ಮಿಷಿನ್ ಸೌಂಡ್ ಆಯ್ತಿರೋದು ನೋಡಿ ನಾವು ನಮ್ಮ ಚಿಕ್ಕಪ್ಪ ಹೊಲ್ತಾ ಇದ್ದು ಬಂದು ಅಲ್ಲಿಂದ ನಮ್ಮ ಅಪ್ಪನೂ ಬಂತು. ಹಿಂಗೆ ಮಾತುಕತೆ ಮಾಡ್ತಿದ್ದು ಸರ್. ಅವ್ರು ದಳ್ಳಾಳಿ ಇದ್ದವ್ರು ಏನ್ ಮಾಡಿದ್ರು, ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ಮರ ತಗೋತೀನಿ ಅಂತ ಕಡಿ ಕಡಿತಾನೆ ಇದ್ರು. ನಾವು ಕಡಿಬೇಡಿ ಅಂದ್ಬಿಟ್ಟು ಒನ್ not ಟೂಗೆ ಫೋನ್ ಮಾಡ್ದು. ಅವ್ರು ಆಲ್ಮೋಸ್ಟ್ ಬರ್ತಿದ್ರು. ಅವ್ರು ರಾಜಶೇಖರ ಅನ್ನೋರು ಸೀದಾ ಬಂದವನು ಬಂದವನು ಸೀದಾ ಬಂದು ಮಚ್ಚಲ್ ತಗೊಂಡು ಹೊಡೆದೇ ಬಿಟ್ಟ. ಮಾತುಕತೆನೂ ಮಾಡಲಿಲ್ಲ, ಸೀದಾ ಬಂದು ಹೊಡೆದೇ ಬಿಟ್ಟ.
ಹಾ
ಹೊಡೆದೋನು ಚಿಕ್ಕಪ್ಪ ನಮ್ಮ ಅಪ್ಪಂಗೂ ಹೊಡೆದು ಚಿಕ್ಕಪ್ಪಂಗೂ ಹೊಡೆಯಕ್ ಹೋದ ಇಟ್ಕೊಂಡು ನಾವು ನಮ್ಮ ಚಿಕ್ಕಪ್ಪಂಗೂ ಕತ್ತಿಗೆಲ್ಲ ಏಟ್ ಬಿದ್ದೈತೆ, ಕೈಗೆಲ್ಲ ಕತ್ತರಿಸೋಗೈತೆ.
ಹಾ
ಅವರಿಗೂ ಮಾಡಿ ಅವ್ರನ್ನ ಇಟ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ಐದು ನಿಮಿಷ ಆಗೇ ಹೋಯ್ತು, ಸುಮಾರು ಬ್ಲಡ್ ಹೋಗೇ ಬಿಡ್ತು. ಕಾರ್ ತಗೊಂಡು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ
ಹಾ ಇದು ಎಷ್ಟು ವರ್ಷದಿಂದ ವ್ಯಾಜ್ಯ ನಡೀತಾ ಇದೆ?
ಸರ್ ಇದು ಎರಡು ವರ್ಷದಿಂದ ನಡೀತೈತೆ ಸರ್ ಕೇಸು ಜಮೀನು ಕೋರ್ಟಲ್ಲಿ.
ಹಾ, ಏನ್ ಸಮಸ್ಯೆ ಅದು?
ಅದು ಸರ್ ಪಿತ್ರಾರ್ಜಿತ ಆಸ್ತಿ ಕರೆಕ್ಟಾಗಿ ಹಂಚಿಕೆ ಆಗಿಲ್ಲ. ನಮಗೆಲ್ಲ ಒಂದು ಮೂರುವರೆ ಎಕರೆ ಬಂದೈತೆ, ಅವ್ರಿಗೊಂದು ಹತ್ತು ಎಕರೆ ಹೋಗೈತೆ.
ಹಾ,
ಟೋಟಲ್ ಇಪ್ಪತ್ತು ಎಕರೆ ಜಮೀನು. ಅದು ಇನ್ನೊಂದು ಆರು ತಿಂಗಳು ಅದೇ ನಮ್ಮ ತಾತ ಅಣ್ಣ ತಮ್ಮದಿರೋರೆಲ್ಲ ಚಿಕ್ಕ ಇವ್ರು ನಮ್ಮ ಅಪ್ಪ ಅವರಿಗೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು.
ಇದು ಸ್ವತಃ ಅಣ್ಣ ತಮ್ಮದಿರ ಇಲ್ಲ ದಾಯಾದಿ ಮಕ್ಕಳ? ಹಾ, ನಿಮ್ ತಾತನ ದಾಯಾದಿ ಮಕ್ಕಳು, ದೊಡ್ಡಪ್ಪ ಚಿಕ್ಕ ಮಕ್ಕಳ? ಹಾ
ಹಂಗ ಇನ್ನೊಂದು ಆರು ಒಂದು ವರ್ಷದೊಳಗೆ ಅದು ತೀರ್ಮಾನ ಆಗೋದು, ಡಿವೈಡ್ ಆಗ್ಬೇಕಿತ್ತು. ಆರ್ ಸೈಡಲ್ಲೇ ಬಂದು ಹೊಡೆದ್ರು
ಹಾ ಸರಿ.
ಸರ್. ಬೆಳಗ್ಗೆ ಎಂಟೂವರೆ ಎಂಟು
ಆ, ಏನು ಅವನು ಏನ್ ಮಾಡ್ತಾ ಇರೋದು ಕೆಲಸ?
ಅವ್ನು ಲೆಕ್ಚರು, ಗೌರ್ಮೆಂಟ್ ಸ್ಕೂಲಲ್ಲಿ ಲೆಕ್ಚರು,
ಲೆಕ್ಚರ್ ಆಗಿರೋದಾ?
ಮೇಷ್ಟ್ರು.
ಹಾ ಹಾ ಸರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಕೆಲಸ ಮಾಡ್ತಿರೋದು, ವಿರಾಜ್ಪೇಟೆ ಎಲ್ಲ ಕುಶಾಲನಗರದಲ್ಲೋ ಎಲ್ಲ ಅವರೆಲ್ಲ ಒಳ್ಳೆ ಡ್ಯೂಟಿಲೇ ಇಟ್ಕೊಂಡು ಈ ತರ ಮಾಡೋರೆ.
ಹಾ, ನೀವೆಷ್ಟು ಜನ ಮಕ್ಕಳು?
ನಾವಿಬ್ರು ಮಕ್ಕಳು.
ನಿಮ್ಮ ಹೆಸರು?
ಶಶಾಂಕ್ ಅಂತ.
ನೀವೇ ಮಾಡ್ತಾ ಇದ್ದೀರಿ?
ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೀನಿ, final year.
Final year.
Sir, ಅದು ಕೋರ್ಟಲ್ಲಿ ಮೂರು ವರ್ಷದಿಂದ ಕೋರ್ಟ್ ನಡೀತದೆ ಸರ್. ಜಮೀನು ನಮ್ಮ ಅಣ್ಣ ತಮ್ಮದಿರ್ದು, ದೊಡ್ಡಪ್ಪನ ಮಕ್ಳಿಗೂ ನಿಮಗೂ. ಅದನ್ನು ಮೊನ್ನೆ ಈಗ ಒಂದು ಹದಿನೈದು ದಿವಸದಲ್ಲಿ ಮರ ಕಡಿಯಕ್ಕೆ ಬಂದರು ಸರ್. ಅದು ಗಲಾಟೆ ಆಯಿತು, ಅವರೇ ಕಂಪ್ಲೇಂಟ್ ಮಾಡಿದರು. ಅದು ಸ್ಟೇಷನಲ್ಲಿ ಕಡಿಬೇಡಿ ಅಂತೇಳಿ ಸ್ಟೇಷನ್ ಮುಖಾಂತರ ಇದು ಮಾಡಿದ್ರು ಸರ್ ಅವರು. ಆದರೂ ಮತ್ತೆ ಬಂದು ಇವತ್ತು ಕಡಿಯಕ್ಕೆ ಬಂದು, ಮರ ಕಡಿಯಕ್ಕೆ ಬಂದಾಗ ಯಾರು ಕಡಿತಿದ್ರಿ ಅಂತ ಕೇಳಕ್ಕೆ ಹೋದಾಗ ಸರ್, ಅಣ್ಣ ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಬಂದು ಸರ್ ನಮಗೆ ಹೊಡೆದಿದ್ದಾರೆ.
ಯಾರು ಹೊಡೆದರು?
ರಾಜಶೇಖರ್, ಶಿವಕುಮಾರು, ಶಿವ ವಿರೂಪಾಕ್ಷು, ನೇತ್ರಾವತಿ, ಗೌರೀಶು, ಗಣೇಶು, ಕವಿತಾ, ರಕ್ಷಿತು, ಭವನ, ಆಮೇಲೆ
ಹಾ.
ನೇತ್ರಾವತಿ,
ನೇತ್ರಾವತಿ, ರತ್ನಮ್ಮ,
ಬಾಕ್ತಾಳ್ ಹರೀಶ, ಅವ್ರ ಜೊತೆ ಇದು ಬರ್ತಾ ಹತ್ತು ಜನ
ಬಾಗ್ತಾಳ್ ಹರೀಶು. ಅವ್ರ ಜೊತೆ ಹುಡುಗರು ಒಂದು ಹತ್ತು ಜನ ಇದ್ದಾರೆ ಸರ್. ಅವ್ರ ಹೆಸರುಗಳು ಗೊತ್ತಿಲ್ಲ.
ಅವರೆಲ್ಲ ಒಟ್ಟಿಗೆ ಬಂದಿದ್ರಾ?
ಅವರೆಲ್ಲ ಹೋಗ್ತಿದ್ದಾರೆ.
ಎಲ್ಲ ಒಟ್ಟಿಗೆ ಬಂದಿದೆ ಸರ್.
ಹಾ
ಅವರೆಲ್ಲ ಗುಂಪು ಗಡಿಗೆಲ್ಲ ಬಂದಿದ್ದು. ಖಾರ ಪುಡಿ ಉಪ್ಪು ಹಾಕಂದ್ರೆ ಸರ್ ನಮ್ಗೆ ಕಣ್ಣಿಗೆ ಖಾರ ಪುಡಿ ಹಚ್ಕೊಂಡು ಹೊಡೆದಿದ್ದು ಸರ್ ಅವರು.
ಹಾ.
ಇಷ್ಟು ಜನ ಖಾರ ಪುಡಿ ಹಚ್ಚಿ
ಖಾರ ಪುಡಿ ಹಾಕೊಂಡು.
ಪುಡಿ ಹರ್ಚ್ಕೊಂಡು ಇವ್ರಿಗೆಲ್ಲ ಇವ್ರಿಗೆ ಅಣ್ಣಗೆಲ್ಲ ಕೊಚ್ಚಿ.
ಹಾ. ನಿಮ್
ದಯಾಕರ ಸರ್ ನಾವು ಒಟ್ಟಿಗೆ ಇದ್ದು ಅಲ್ಲಿ ಬಂದಾಗ ಅವರು ಇಬ್ರು ಮಾತಾಡ್ತಾ ಇದ್ದು. ಸೀದಾ ಬಂದ್ ಮಾ ಬಂದವರು ಏನು ಅಂತ ಖಾರ ಪುಡಿ ಹಚ್ಚಿದ್ದೆ. ದಯಾಕರ್ ಅವ್ರಿಗೆ ಕತ್ತಿ ಬೀಸಿದ್ರು ಸರ್. ಕತ್ತಿ ಬೀಸಿದ ಅವ್ನು ಇಲ್ಲಿ ಬಿತ್ತು, ಅವ್ರಿಗೆ ಇಲ್ಲಿ ಬಿದ್ದಿದೆ ದಯಾಕರ್ ಅವರಿಗೆ.
ತೋರ್ಸಿ ತೋರ್ಸು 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 ಅದನ್ನ ತೋರ್ಸು. ಒಂದು ಝೂಮ್ ಮಾಡಿ ತೋರ್ಸು ಅದನ್ನ.
ಹಾ.
ನಾನು ದಯಾಕರ್ ಅವ್ರಿಗೆ ಕತ್ತಿ ಬೀಸಿದಾಗ ನಾನು ಓಡೋ ಸರ್ ಹಿಡ್ಕೊಂಡೆ ಸರ್. ಆವಾಗ ನನಗೆ ಶಿವಕುಮಾರು ಶಿವಕುಮಾರು ಮೋಹನ್ ಕುಮಾರು, ವಿರೂಪಾಕ್ಷು, ನೇತ್ರಾವತಿ ಇವರೆಲ್ಲ ನನ್ನ ಮೇಲೆ ಬಿದ್ರು. ಅವ್ನಿಗೆ ಒಂದೇ ಎರಡು ಸರ್ ಬಿದ್ದಿದ್ದು. ಅವ್ನು ಬಿದ್ದ ತಕ್ಷಣ ಎಲ್ಲ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ನಾನು ಬಗ್ಲಿಲ್ಲ. ಅವಾಗ ಹಿಡ್ಕೊಂಡು ನನಗೆ ಹೊಡೆದ್ರು ಸರ್. ಇದು ಖಾರ ಪುಡಿ ಹಚ್ಕೊಂಡು ನನಗೂ ಹೊಡೆದಿದ್ರು.
ಹಾ, ಅನಂತರ ಅನಂತರ ಅವ್ರನ್ನ ಹೆಂಗೆ ಕರ್ಕೊಂಡ್
ಆನಂತರ ಸರ್ ಎಲ್ಲ ಬಂದು ಬಿಡ್ಸಿದ್ರು ಸರ್.
ಅವರೆಲ್ಲ ಓಡೋದ್ರು ಸರ್, ಆಮೇಲೆ ಓಡ ಓಡೋದ್ರು ಅಂತೆಲ್ಲ ಇವರೆಲ್ಲ ಕಿರ್ಚ್ಕೊಂಡು ಹೋದಾಗ ಅವರೆಲ್ಲ ಬಿಟ್ಟು ಎಲ್ಲ ಪರಾರಿಯಾಗಿದ್ದಾರೆ ಎಲ್ಲ ಫುಲ್ ಅವರೆಲ್ಲ.
ಹೊಡೋದ್ರು ಸರ್. ಎಲ್ಲ ಬಂದು ಬಿಡ್ಸಿದ್ರು, ನಾನು ಹಿಡ್ಕೊಂಡಿದ್ರು, ಬಿಡಿಸ್ತು.
ಇದು ಎಷ್ಟು ದಿನದಿಂದ ನಡೀತಾ ಇದೆ ಕೇಸು?
ಇದು ಮೂರು ವರ್ಷ ಆಯ್ತು ಸರ್. ಇದು ಸೋಮಶೇಖರ್ ಅಂತ.
ಮೂರು ವರ್ಷ. ನಿಮ್ಮ ಹೆಸರು? ದಯಾಕರ್ ಏನಾಗ್ಬೇಕು ನಿಮ್ಗೆ?
ಅಣ್ಣ ಅಣ್ಣ.
ಸ್ವಂತ ಅಣ್ಣ.
ಜಮೀನ್ ವಿಚಾರ ಕೋರ್ಟ್ ನಡೀತಾ ಇತ್ತು.
ಹಾ.
ಅದ್ರಲ್ಲಿ ಸಿಲ್ವರ್ ಮರ ಕಡಿಯಕ್ ಇದ್ ಮಾಡ್ತಾ ಇದ್ರ, ಕಡಿಬೇಡಿ ಕೋರ್ಟ್ ಅಲ್ಲಿ ತೀರ್ಮಾನ ಆಗ್ಲಿ ಆಮೇಲೆ ಕಡ್ಕೊಳ್ಳಿರಿ ಅಂತ ಹೇಳಿದ್ರು. ಪೊಲೀಸ್ ಸ್ಟೇಷನ್ ಕಳ್ದವರ ಕಂಪ್ಲೇಂಟ್ ಆಗಿತ್ತು, ಕಡಿಬೇಡಿ ಅಂತ ಹೇಳಿದ್ರು ಮೇಡಮ್.
ಹಾ ಹಾ.
ಯಾರು ಕಡಿಬೇಡಿ ಅಂತ ಹೇಳಿದ್ರು ಮೇಡಮ್. ಆದ್ರೂ ಇವತ್ತು ವ್ಯಾಪಾರ ಮಾಡ್ಕೊಂಡ್ ಬಂದಿದ್ರು ಸರ್. ಹರೀಶನ ಬಂದ್ ನಾಲ್ಕ್ ಮರ ಕಡ್ದಿದ್ರು, ಕಡಿಬೇಡಿ ಅಂತ ಹೇಳಿದ್ರು. ಅವ್ರು ಕಡಿತಾ ಇದ್ರು. ನನಗೆ ನಾ ದುಡ್ಡು ಕೊಟ್ಟಿದೆ ಅಂತ ದುಡ್ಡು ಕೊಟ್ರು ನೀವು ತೀರ್ಮಾನ ಆಗೋಗಿ ಕಡಿಬೇಡಿ, ಪೊಲೀಸ್ನವ್ರು ಬರ್ತಾರೆ ತಡ್ರಿ ಫೋನ್ ಮಾಡ್ದೆ ಅಂತ ಫೋನು ಮಾಡ್ದ ಸರ್ ಪೊಲೀಸ್ನರಿಗೆ. ಪೊಲೀಸ್
ಯಾರು ಈಗ ಗಲಾಟೆ ಮಾಡಿ ಮಚ್ಚಲ್ ಹೊಡೆದಾರ ಯಾರು?
ರಾಜಶೇಖರ
ರಾಜಶೇಖರ್ ಅನ್ನಾರ?
ರಾಜಶೇಖರ ಮಾಸ್ಟರ್ ಸರ್ ಅವರು, ಸಕಲೇಶ್ಪುರಕ್ಕೆ ಮಾಸ್ಟ್ರು ಅವರು.
ಎಲ್ಲಿ? ಹಾ.
ಇಲ್ಲೇ ಬರ್ತಾರೆ ಊರಲ್ಲಿ ಬಂದು ಅವ್ರು ಬೆಳಗ್ಗೆ ಹಿಂಗೆ ಮಾತಾಡ್ತಿದ್ರು ಸರ್. ಸುಮಾರು ನಾಲ್ಕು ಜನ ಅಣ್ಣ ತಮ್ದಿರು, ಹಿರಿಯ ಅಣ್ಣ ಎಲ್ಲ ಸೇರಿ ಮಾತಾಡ್ತಿದ್ರು. ಅವ್ರು ಸಡನ್ ಬಂದಿದೆ ಏನೋ ಯಾರೋ ಮರ ಕಡೆಯೋ ಅಂತ ಮಾತಾಡ್ತಿದ್ರೆ ಕತ್ತಿಲ್ ಹೊಡೆದೇ ಬಿಟ್ಟ ಸರ್.
ನೀವು ಅಲ್ಲೇ ಇದ್ರಿ?
ನಾನು ಅಲ್ಲೈತೆ, ನನ್ ಮಗ ನನ್ ಮೈದೆ ಎಲ್ಲ ಹಂಗೆ ನಿಂತಿದ್ದ ಸರ್.
ಹಾ.
ಹಾಂ, ಅವರು ಹೊಡೆದ್ಬಿಟ್ಟು ಓಡೋದ್ರು ಅಲ್ಲೇ ಅವರು.
ಹೊಡೆದ್ಬಿಟ್ಟು ಅವ್ರು ನನ್ ಮೈದ ಮೇಲೆ ಕತ್ತಿ ಎತ್ಕೋದ್ರು, ಅವ್ರು ಹಿಡ್ಕೊಂಡ್ಬಿಟ್ರು ಸರ್. ಹಿಡ್ಕೊಂಡ್ ಏನ್ ಮಾಡಿದ್ರು ಬಿಡಂಗಿಲ್ಲ. ಕತ್ತಿ ಕೂದ್ಲು ಅವ್ರ ಅಣ್ತಂದಿರ್ ಮೂರ್ ಜನ ಇದ್ರು, ಅವ್ರು ಹಿಡ್ಕೊಂಡ್ ಅವನ ಬುಟ್ಟಿರ ಅವ್ರನ್ನು ಕಡೆಯರ ಸರ್. ಕತ್ತಿ ಕುತ್ತಿಗೆ ಲೇಟ್ ಆಗಿದೆ ಹಿಂಗ್ ಹಿಡ್ಕೊಂಡ್ ಏನ್ ಅವ್ರು, ನಾನ್ ಇವ್ರನ್ನೇ ಹಿಡ್ಕೊಂಡೆ ಅವ್ರ ಯಾರು.
ಕುತ್ತಿಗೆಗೆ.